ಪ್ರತಿ ಮನೆಯಲ್ಲೂ ವಿಭಿನ್ನವಾದ ಹಾಗೂ ವಿವಿಧ ವಿನ್ಯಾಸಗಳಿಂದ ಕೂಡಿರುವ ಆರತಿ ತಟ್ಟೆಯನ್ನ ನೀವು ನೋಡಿದ್ದೀರಿ. ಈ ಆರತಿ ತಟ್ಟೆ ಅರಿಶಿನ ಕುಂಕುಮ ಕೊಡಲು ಹಾಗೂ ದೇವರ ಕಾರ್ಯಗಳಲ್ಲಿ ಬಹುಮುಖ್ಯ ಪಾತ್ರ ನಿರ್ವಹಿಸುತ್ತದೆ. ತಟ್ಟೆಗೆ ವಿವಿಧ ಬಗೆಯ ವಿನ್ಯಾಸ ಹಾಗೂ ಕಲಾತ್ಮಕ ಸ್ಪರ್ಶ ಕೊಟ್ಟು ಆಧುನಿಕತೆಯಿಂದ ಕೂಡಿರುವ ಈ ಆರತಿ ತಟ್ಟೆಯನ್ನ ಹೇಗೆಲ್ಲ ಅಲಂಕಾರ ಮಾಡಬಹುದು ಎನ್ನುವುದನ್ನು ನೋಡೋಣ ಬನ್ನಿ.
Siri ವೀಕ್ಷಕರಿಗೆ ನಮಸ್ಕಾರ. ಈ ದಿನ ನಾನು ನಿಮಗೆ ಆರತಿ ತಟ್ಟೆ ಹೇಗೆ ಮಾಡೋದು ಮತ್ತು ಹಬ್ಬ ಹರಿದಿನಗಳಿಗೆ ಅರಿಶಿನ ಕುಂಕುಮದ ತಟ್ಟೆನ ಹೇಗೆ ನಾವು ಮನೆಯಲ್ಲೇ ತಯಾರು ಮಾಡಬಹುದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೇನೆ. Aarati Tatte Alankara ಮಾಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ತಟ್ಟೆ, cotton cloth, tissue cloth, lace, kundans, fabric glue, white glue, fast glue ಮತ್ತು ಕತ್ತರಿ. ಈಗ ಆರತಿ ತಟ್ಟೆ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾವು ಈ ಥರದ ತಟ್ಟೆನ ಸ್ಟೀಲ್ ತಟ್ಟೆ ಆದರೂ ತೊಗೊಳ್ಬಹುದು ಅಥವಾ ಪ್ಲಾಸ್ಟಿಕ್ ತಟ್ಟೆ ಬೇಕಾದರೂ ಯೂಸ್ ಮಾಡಬಹುದು. ಈಗ ಈ ತಟ್ಟೆಗೆ ಹಿಂಭಾಗಕ್ಕೆ ನಾನು ಈ ಕಾಟನ್ ಕ್ಲಾತ್ನ ಯೂಸ್ ಮಾಡ್ತಿದ್ದೇನೆ. ತಟ್ಟೆ ಹಿಂಭಾಗಕ್ಕೆ ವೈಟ್ ಗ್ಲೂ ಅಪ್ಲೈ ಮಾಡ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಹಚ್ಚಬೇಕು. ಈಗ ತಟ್ಟೆಗೆಲ್ಲ ವೈಟ್ ಗ್ಲೂ ಹಚ್ಚಾಗಿದೆ. ಇದರಲ್ಲಿ ಎಕ್ಸ್ಟ್ರಾ ಇರುವಂತಹ ಗಮ್ನೆಲ್ಲ ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಕಾಟನ್ ಕ್ಲಾತ್ನ ಅಂಟಿಸ್ಕೊಳ್ಬೇಕು ಹಿಂಭಾಗಕ್ಕೆ. ತಟ್ಟೆ ಕವರ್ ಆಗೋ ರೀತಿಯಲ್ಲಿ ಈ ಕ್ಲಾತ್ನ ಹಚ್ಕೊಳ್ಬೇಕಾಗತ್ತೆ. ಮತ್ತು ಬಟ್ಟೆ ಅಂಟಿಸೋವಾಗ ಎಲ್ಲೂ ರಿಂಕಲ್ ಬರಬಾರ್ದು. ಈ ರೀತಿ ನೀಟಾಗಿ ಅಂಟಿಸ್ಕೊಂಡು ಅದನ್ನ ಮುಂಭಾಗಕ್ಕೆ ತಿರುಗಿಸ್ಕೊಳ್ಬೇಕು. ಮತ್ತು ಇದಕ್ಕೆ ಸುತ್ತಲೂ 1 ಇಂಚಷ್ಟು ಕ್ಲಾತ್ನ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಈ ರೀತಿ 1 ಇಂಚು ಜಾಗ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ಹಿಂಭಾಗಕ್ಕೆ ನೀಟಾಗಿ ಅಂಟಿಸ್ಕೊಂಡ ನಂತರ ಇದನ್ನೆಲ್ಲ ನೀಟಾಗಿ ಸ್ಲಿಟ್ಸ್ ಥರ ಕಟ್ ಮಾಡಬೇಕು. ಈಗ ಈ ರೀತಿ ಸುತ್ತಲೂ ಕಟ್ ಮಾಡ್ಕೊಂಡಾಗಿದೆ. ಇದಕ್ಕೆ ಮತ್ತೆ ಈಗ ವೈಟ್ ಗ್ಲೂ ಹಾಕ್ಕೋಬೇಕು. ತಟ್ಟೆ ಪೂರ್ತಿ ವೈಟ್ ಗ್ಲೂ ಹಾಕ್ಕೊಂಡು ಈ ಕಟ್ ಮಾಡಿರುವಂತಹ ಬಟ್ಟೆನ ನೀಟಾಗಿ ಅಂಟಿಸ್ಕೊಳ್ಬೇಕು. ಈಗ ಕಟ್ ಮಾಡ್ಕೊಂಡಿರುವಂತಹ ಈ ಕಾಟನ್ ಕ್ಲಾತ್ನ ಇಲ್ಲಿ ನೀಟಾಗಿ ಅಂಟಿಸ್ಕೊಂಡು ಹೋಗಬೇಕು ಎಡ್ಜಸ್ಗೆ. ಈ ರೀತಿ ಎಲ್ಲ ಕಾಟನ್ ಕ್ಲಾತು ನೀಟಾಗಿ ಅಂಟಿಸ್ಕೊಂಡ್ಮೇಲೆ ತಟ್ಟೆ ಫುಲ್ಲೂ ವೈಟ್ ಗ್ಲೂ ಅಪ್ಲೈ ಮಾಡಬೇಕೀಗ.
ತಟ್ಟೆ ಫುಲ್ಲು ಕವರ್ ಆಗೋ ರೀತಿಯಲ್ಲಿ ಈ ಥರ ಟಿಶ್ಯೂ ಕ್ಲಾತ್ನ ಅಂಟಿಸ್ಬೇಕಾಗತ್ತೆ. ಇದು ಕೂಡ ಅಷ್ಟೇ, ಹಿಂಭಾಗಕ್ಕೆ 1 ಇಂಚಷ್ಟು ಗ್ಯಾಪ್ ಬಿಡೋ ಥರ ಅಂಟಿಸ್ಕೊಳ್ಬೇಕು. ಈ ರೀತಿ ನೀಟಾಗಿ ಅಂಟಿಸ್ಕೊಂಡ ನಂತರ ಸುತ್ತಲೂ 1 ಇಂಚ್ ಗ್ಯಾಪ್ ಬಿಟ್ಟು ಹಾಗೆ ಕಟ್ ಮಾಡಬೇಕು. ಈಗ ಟಿಶ್ಯೂ ಕ್ಲಾತ್ನ ಈ ರೀತಿ ಅಂಟಿಸ್ಕೊಂಡಾಗಿದೆ. ಇದನ್ನ ಕೂಡ ಮುಂಚೆ ಥರನೇ ಸ್ಲಿಟ್ಸ್ ಥರ ಕಟ್ ಮಾಡಿ ಹಿಂಭಾಗಕ್ಕೆ ಅಂಟಿಸ್ಕೊಳ್ಬೇಕಾಗತ್ತೆ. ಈಗ ಫುಲ್ ಹಿಂಭಾಗದಲ್ಲಿ ನೀಟಾಗಿ ಅಂಟಿಸ್ಕೊಂಡಾಗಿದೆ. ಈಗ ಈ ಜಾಯಿಂಟ್ ಕಾಣದಿರೋ ಹಾಗೆ ಒಂದು ಲೇಸ್ ಅಂಟಿಸ್ತಿದ್ದೀನಿ. ಈ ಲೇಸ್ ಅಂಟಿಸೋದಕ್ಕೆ ನಾನು ಫಾಸ್ಟ್ ಗ್ಲೂ ಯೂಸ್ ಮಾಡ್ತೇನೆ. ಮೊದಲಿಗೆ ಇದು ಎಷ್ಟು ಮೆಷರ್ಮೆಂಟ್ ಬೇಕಷ್ಟು ನೋಡ್ಕೊಂಡು ಕಟ್ ಮಾಡ್ಕೊಂಡು ಬಿಡೋಣ. ಈಗ ಈ ಲೇಸ್ ಅಂಟಿಸೋದಕ್ಕೆ ಫಾಸ್ಟ್ ಗ್ಲೂ ಯೂಸ್ ಮಾಡ್ತೇನೆ. ಈಗ ಜಾಯಿಂಟ್ ಕಾಣದಿರೋ ಹಾಗೆ ನೀಟಾಗಿ ಅಂಟಿಸ್ಕೊಳ್ಬೇಕು. ಈ ರೀತಿ ಲೇಸ್ನ ಬಟ್ಟೆ ಕಾಣ್ದ ಹಾಗೆ ನೀಟಾಗಿ ಅಂಟಿಸ್ಕೊಂಡ ನಂತರ ಮುಂಭಾಗಕ್ಕೆ ಕಾಂಟ್ರಾಸ್ಟ್ ಕಲರ್ ಲೇಸ್ನ ಅಂಟಿಸ್ತಾ ಇದ್ದೀನಿ. ಇದಕ್ಕೆ ಸುತ್ತಲೂ ಈ ರೀತಿ ಗ್ರೀನ್ ಕಲರ್ ಲೇಸ್ನ ಅಂಟಿಸ್ಕೊಳ್ಬೇಕು. ಸೊ ಇದಕ್ಕೆ ಕೂಡ ನಾನು ಫಾಸ್ಟ್ ಗ್ಲೂ ಯೂಸ್ ಮಾಡ್ತಿದ್ದೇನೆ. ಮೊದಲಿಗೆ ತಟ್ಟೆ ಎಡ್ಜಸ್ಗೆಲ್ಲನೂ ನೀಟಾಗಿ ಫಾಸ್ಟ್ ಗ್ಲೂ ಅಂಟಿಸ್ಕೊಳ್ಳಿ. ಈ ರೀತಿ ಗಮ್ ಅಂಟಿಸ್ಕೊಂಡ ನಂತರ ಲೇಸ್ನ ಅಂಟಿಸ್ಕೊಳ್ಬೇಕು. ಈ ರೀತಿ ಸುತ್ತಲೂ ಲೇಸ್ ಅಂಟಿಸ್ಕೊಂಡ ನಂತರ ಇದಕ್ಕೆ ಸೂಟ್ ಆಗೋ ರೀತಿಯಲ್ಲಿ ನಾವು ಕುಂದನ್ಸ್ನ ಅಥವಾ ಸೀಕ್ವೆನ್ಸ್ ಏನಾದರೂ ಅಂಟಿಸ್ಕೊಳ್ಬಹುದು. ಈಗ ನಾನು ಕುಂದನ್ಸ್ ತೊಗೊಳ್ತೀನಿ. ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿಯಲ್ಲಿ ಗ್ರೀನ್ ಕಲರ್ ಕುಂದನ್ ತೊಗೊಳ್ತಾ ಇದ್ದೀನಿ.
ಈಗ ಈ ರೀತಿ ಈ ಕುಂದನ್ಸ್ಗಳನ್ನೆಲ್ಲ ಅಂಟಿಸ್ಕೊಂಡಾಗಿದೆ. ಈಗ ಇದ್ರ ಮಧ್ಯದಲ್ಲಿ ಕೂಡ ನಾವು ಅಲಂಕಾರಿಕವಾಗಿ ಯಾವ ರೀತಿ ಬೇಕಾದರೂ ಅಂಟಿಸ್ಕೊಳ್ಬೋದು. ನಾನು ಈ ಸಿಂಗಲ್ ಕುಂದನ್ನು ತೊಗೊಂಡು ಮಧ್ಯ ಮಧ್ಯದಲ್ಲಿ ಈ ರೀತಿ ಅಂಟಿಸ್ಕೊಂಡು ಹೋಗ್ತಿದ್ದೀನಿ. ಈ ರೀತಿ ಒಂದೊಂದು ಕುಂದನ್ನು ಸಿಂಗಲ್ ಸಿಂಗಲ್ ಅಂಟಿಸ್ಕೊಂಡು ಫುಲ್ ಕವರ್ ಮಾಡಬೇಕಾಗತ್ತೆ. ಈಗ ತಟ್ಟೆಗೆ ಅಲಂಕಾರ ಮಾಡಿದ ಮುಗ್ದಿದೆ. ನೀಟಾಗಿ ಕುಂದನ್ಸು ಲೇಸು ಎಲ್ಲನೂ ಅಂಟಿಸಿದೆ. ಮತ್ತು ಹಿಂಭಾಗ ಕೂಡ ನಾವು ಮಾಡಿರೋ ಜಾಯಿಂಟ್ಸ್ ಕೂಡ ಎಲ್ಲಿ ಕೂಡ ಕಾಣೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾನೊಂದು ಸ್ಟೀಲ್ ತಟ್ಟೆಗೆ ಯಾವ ರೀತಿ ಆರತಿ ತಟ್ಟೆನ ರೆಡಿ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ನೀವು ಕೂಡ ಮನೆಯಲ್ಲಿರುವಂಥ ತಟ್ಟೆಗಳಿಗೆ ಅಲಂಕಾರ ಮಾಡಿ ಹಬ್ಬ ಹರಿದಿನಗಳಿಗೆ ಉಪಯೋಗಿಸ್ಕೊಳ್ಬಹುದು.
ನೋಡಿದ್ರಲ್ಲ Siri ಸಖಿಯರೇ, ಆರತಿ ತಟ್ಟೆ ಅಲಂಕಾರ ಮಾಡಿ ಆ ತಟ್ಟೆಯ ಅಂದಕ್ಕೆ ಹೇಗೆಲ್ಲ ಮತ್ತಷ್ಟು ಮೆರುಗು ನೀಡಬಹುದು ಅನ್ನೋದನ್ನ. ಹಾಗಾದ್ರೆ ನಿಮ್ಮ ಮನೆಯ ಸಿಂಪಲ್ ಆರತಿ ತಟ್ಟೆಗೆ ಇದೇ ರೀತಿ ಕಲಾತ್ಮಕವಾಗಿ ರೆಡಿ ಮಾಡ್ತೀರಾ ಅಲ್ವಾ?